ನಿಮಗೆ ಹೊಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟನಾ? ಈ ಐಸ್ ಕ್ರೀಮ್ ತಿಂದು ಹೊಗೆ ಹಾಕಿಸ್ಕೊಳ್ಬೇಡಿ, ಎಚ್ಚರ. ಈಗಿನ ಯಂಗ್ಸ್ಟರ್ಸ್ಗೆ ಈ ಸ್ಮೋಕ್ ಐಸ್ ಕ್ರೀಮ್ ತಿನ್ನೋದು ಒಂದು ಕ್ರೇಜ್ ಆಗಿದೆ. ಆದರೆ ಈ ಕ್ರೇಜ್ ನಿಮ್ಮ ಪ್ರಾಣಕ್ಕೆ ಕುತ್ತಾಗಬಹುದು, ಜೋಕೆ. ಯಾಕಂದ್ರೆ ಹೀಗೆ ಬಾಯಲ್ಲಿ ಹೊಗೆ ಬಿಟ್ಕೊಂಡು ನೀವು ice cream, sweet candy, fruit bowl ತಿನ್ನುತ್ತಾ ಹೋದರೆ ಬೇಗ ಹೊಗೆ ಹಾಕಿಸ್ಕೊಳ್ಬೇಕಾಗತ್ತೆ, ಎಚ್ಚರ. ಇಂದಿನ ಮಕ್ಕಳ, ಯುವಕರ ಫೇವ್ರೆಟ್ ಫುಡ್ ಆಗಿರೋ smoke ice ಅನೇಕರ ಪ್ರಾಣಕ್ಕೆ ಕಂಟಕ ಆಗಿರೋ ವರದಿಗಳು ಬರ್ತಿವೆ. ಅಲ್ಲದೆ ಆಹಾರ ತಜ್ಞರು, ವೈದ್ಯರು ಇದೊಂದು ಅತ್ಯಂತ ಅಪಾಯಕಾರಿ ಆಹಾರ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾದ್ರೆ ಈ ಸ್ಮೋಕ್ ಐಸ್ ಕ್ರೀಮ್ ಒಳಗೆ ಏನಿದೆ? ಯಾಕೆ ಇದು ಇಷ್ಟೊಂದು ಅಪಾಯಕಾರಿ? ಈ ಐಸ್ ಕ್ರೀಮ್ ಹೇಗೆ ಪ್ರಾಣಕ್ಕೆ ಕಂಟಕವಾಗುತ್ತೆ? ಅಪಾಯಕಾರಿಯಾಗಿದ್ರೂ ಸಹ ಯಾಕೆ ಜನರಿಗೆ ಇದನ್ನು ತಿನ್ನಲು ಕೊಡಲಾಗ್ತಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ಎಪಿಸೋಡ್ನಲ್ಲಿ ಕೊಡ್ತೀನಿ, ಬನ್ನಿ. ಏನಿದು nitrogen ice cream? Nitrogen ice cream ಅಥವಾ smoke ಐಸ್ ಕ್ರೀಮ್ ಅಂದ್ರೆ ದ್ರವರೂಪದ nitrogen ಅನ್ನು ಬಳಸಿ ಮಾಡುವ ಐಸ್ ಕ್ರೀಮ್. ಈ ಐಸ್ ಕ್ರೀಮ್ ವಿಶಿಷ್ಟವಾದ ಕೆನೆ ಮತ್ತು ಮೃದುವಾದ ವಿನ್ಯಾಸವನ್ನು ಹೊಂದಿದ್ದು ಸಾಂಪ್ರದಾಯಿಕ ಐಸ್ ಕ್ರೀಮ್ಗಿಂತ ಚಿಕ್ಕದಾಗಿರುತ್ತೆ ಮತ್ತು ಇದರಲ್ಲಿ ಹೇರಳವಾಗಿ nitrogen ಅಂಶ ಹೊಂದಿರೋದ್ರಿಂದ ಹೊಗೆ ಪ್ರಮಾಣ ಹೆಚ್ಚಿರುತ್ತೆ. nitrogen ನಮ್ಮ ವಾತಾವರಣದಲ್ಲಿ ದೊರೆಯುವ ಅನಿಲ. ಇದರ ಉಷ್ಣಾಂಶ -196 ಸೆಲ್ಸಿಯಸ್ನಿಂದ -321 ಫ್ಯಾರನ್ ಹೀಟ್ ಇರುತ್ತೆ. ಅಂದರೆ ಭಯಾನಕ ಕೋಲ್ಡ್ ಆಗಿರುತ್ತೆ. ಎಷ್ಟು ಕೋಲ್ಡ್ ಅಂದರೆ ನಾವೇನಾದರೂ ಈ ಅನಿಲದೊಳಗೆ ಕೈ ಇಟ್ಟರೆ ಕೈ ಫ್ರೀಸ್ ಆಗಿ ಹೋಗ್ಬಿಡುತ್ತೆ. ಎಲೆ ಹಾಕಿದ್ರೆ ಎಲೆ ಕ್ಷಣ ಮಾತ್ರದಲ್ಲಿ ಕೋಲ್ಡ್ ಆಗಿ ಪುಡಿ ಪುಡಿಯಾಗ್ಬಿಡುತ್ತೆ. ಇಷ್ಟೊಂದು ಕೋಲ್ಡ್ ಆಗಿರೋ ಅನಿಲವನ್ನು ಕೊಠಡಿಯ ತಾಪಮಾನಕ್ಕೆ ತಂದಾಗ ಇದು ಹೊಗೆಯ ರೂಪವನ್ನು ಪಡೆದುಕೊಳ್ಳುತ್ತೆ. ಇನ್ನು ಈ nitrogen ಲಿಕ್ವಿಡ್ ಅನ್ನು ಫುಡ್ ಇಂಡಸ್ಟ್ರಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಬಳಸ್ತಾರೆ. ಆಹಾರ ಉತ್ಪನ್ನ ಕೊಳೆಯದಂತೆ, ಯಾವುದೇ ಬ್ಯಾಕ್ಟೀರಿಯಾ ಹುಟ್ಟಿಕೊಳ್ಳದಂತೆ ತಡೆಗಟ್ಟಲು ಫ್ರೀಸಿಂಗ್ ಪ್ರಿಸರ್ವೇಟಿವ್ ತರ liquid nitrogen ಅನ್ನು ಬಳಸಲಾಗುತ್ತೆ. ದೇಹವೇ ಕೊಳೆಯಬಹುದು, ಎಚ್ಚರ. ಇನ್ನು ನಮ್ಮ ಶರೀರ ಸಾಮಾನ್ಯವಾಗಿ 37 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೊಂದಿರುತ್ತೆ. ಆದರೆ ನಾವು ಸೇವಿಸುವ ಐಸ್ ಕ್ರೀಮ್ನಲ್ಲಿ ಬಳಸುವ nitrogen -196 ಡಿಗ್ರಿ ಸೆಲ್ಸಿಯಸ್ ಹೊಂದಿರುತ್ತೆ. ಇದನ್ನು ಸೇವಿಸೋದ್ರಿಂದ ಶರೀರದ ತಾಪಮಾನ ಸಡನ್ ಆಗಿ ತಣ್ಣಗಾಗುತ್ತೆ. ಈ ಅನಿಲ ವಿಪರೀತ ತಣ್ಣಗಿರೋದ್ರಿಂದ ಈ ಅನಿಲದ ಸ್ಪರ್ಶದಿಂದ ನಮ್ಮ ದೇಹದ ಜೀವಕಣಗಳೇ ಸತ್ತು ಹೋಗಬಹುದು. ಬಾಯಿ, ಗಂಟಲಿನೊಳಗೆ ಐಸ್ ಬೈಟ್ ಅಂದ್ರೆ ಹುಣ್ಣುಗಳಾಗಬಹುದು.
ಇನ್ನೊಂದು ಗಂಭೀರ ವಿಚಾರವನ್ನ ತಜ್ಞರು ಹೇಳಿದ್ದಾರೆ. ಅದೇನಂದ್ರೆ, ಈ nitrogen ಅನಿಲ ಸೇವನೆಯಿಂದ ಅನ್ನನಾಳದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಅತಿ ಕಡಿಮೆ ತಾಪಮಾನವಿರುವ nitrogen ದೇಹದೊಳಗೆ ಸೇರೋದ್ರಿಂದ ನೆಕ್ರೋಸಿಸ್ ಅಂದ್ರೆ ದೇಹ ಕೊಳೆಯುವ ಅಪಾಯ ಇದೆ ಅಂತ ಎಚ್ಚರಿಸಿದ್ದಾರೆ. ಐಸ್ ತಿಂದ್ರೆ ಸಾವು ಬರಬಹುದು. ಎಸ್, ಈ ಹೊಗೆ ಐಸ್ ಕ್ರೀಮ್ ಹೊಗೆನೂ ಹಾಕಿಸಬಹುದು ಗೊತ್ತಾ? ಈ nitrogen ಅನಿಲ ಯಾವುದೇ ವ್ಯಕ್ತಿಯ ದೇಹದೊಳಗೆ ಮಿತಿಗಿಂತ ಹೆಚ್ಚು ಪ್ರಮಾಣದಲ್ಲಿ ಸೇರಿದ್ರೆ ಅದು ರಕ್ತವನ್ನ ಹೆಪ್ಪುಗಟ್ಟಿಸಿ ಆ ವ್ಯಕ್ತಿಯು ಅದೇ ಕ್ಷಣದಲ್ಲಿ ಸಾವನ್ನಪ್ಪಬಹುದು. ನೆನಪಿನ ಶಕ್ತಿಯೇ ಕುಂದಬಹುದು. ಇನ್ನು ಈ nitrogen ಯುಕ್ತ ಐಸ್ ಕ್ರೀಮ್ನ ಮತ್ತೊಂದು ದುಷ್ಪರಿಣಾಮ ಏನು ಗೊತ್ತಾ? ಈ smoke ice cream ಅನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ತಿಂದು ಶರೀರದ ತಾಪಮಾನ ತೀರಾ ಕಡಿಮೆಯಾದರೆ ಇಮ್ನೇಷಿಯಾ ಅಂದ್ರೆ ಮೆಮೊರಿ ಲಾಸ್ ಅಂದ್ರೆ ಸ್ಮರಣ ಶಕ್ತಿಯೇ ಮಾಯವಾಗಬಹುದು. ಈಗ ಗೊತ್ತಾಯ್ತಾ ಈ smoke ಐಸ್ ಕ್ರೀಮ್ನಿಂದ ಎಷ್ಟೆಲ್ಲ ಸಮಸ್ಯೆಗಳಿವೆ ಅಂತ? ಹಾಗಾಗಿ ಪೋಷಕರೇ, ಇಂಥ ಅಪಾಯಕಾರಿ ಆಹಾರದಿಂದ ಮಕ್ಕಳನ್ನ ದೂರ ಇಡೋದೇ ಒಳ್ಳೆಯದು. ಒಂದು ಕ್ಷಣದ ಖುಷಿಗಾಗಿ ಜೀವನವನ್ನ ಬಲಿ ಪಡೆಯುವಂಥ ಇಂಥ ಆಹಾರಗಳನ್ನು ಬ್ಯಾನ್ ಮಾಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವೂ ಆಗಿದೆ. Preethu Mahender, health bureau, Vijaya Times.
ನಿಮ್ಮ ನೆಚ್ಚಿನ.
ನಿಮಗೆ ಹೊಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟನಾ? ಈ ಐಸ್ ಕ್ರೀಮ್ ತಿಂದು ಹೊಗೆ ಹಾಕಿಸ್ಕೊಳ್ಬೇಡಿ, ಎಚ್ಚರ. ಈಗಿನ ಯಂಗ್ಸ್ಟರ್ಸ್ಗೆ ಈ smoke ice cream ತಿನ್ನೋದು ಒಂದು ಕ್ರೇಜ್ ಆಗಿದೆ. ಆದರೆ ಈ ಕ್ರೇಜ್ ನಿಮ್ಮ ಪ್ರಾಣಕ್ಕೆ ಕುತ್ತಾಗಬಹುದು, ಜೋಕೆ. ಯಾಕಂದ್ರೆ ಹೀಗೆ ಬಾಯಲ್ಲಿ ಹೊಗೆ ಬಿಟ್ಕೊಂಡು ನೀವು ice cream, sweet candy, fruit bowl ತಿನ್ನುತ್ತಾ ಹೋದರೆ ಬೇಗ ಹೊಗೆ ಹಾಕಿಸ್ಕೊಳ್ಬೇಕಾಗತ್ತೆ, ಎಚ್ಚರ. ಇಂದಿನ ಮಕ್ಕಳ, ಯುವಕರ ಫೇವ್ರೆಟ್ ಫುಡ್ ಆಗಿರೋ smoke ice ಅನೇಕರ ಪ್ರಾಣಕ್ಕೆ ಕಂಟಕ ಆಗಿರೋ ವರದಿಗಳು ಬರ್ತಿವೆ. ಅಲ್ಲದೆ ಆಹಾರ ತಜ್ಞರು, ವೈದ್ಯರು ಇದೊಂದು ಅತ್ಯಂತ ಅಪಾಯಕಾರಿ ಆಹಾರ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾದ್ರೆ ಈ smoke ice cream ಒಳಗೆ ಏನಿದೆ? ಯಾಕೆ ಇದು ಇಷ್ಟೊಂದು ಅಪಾಯಕಾರಿ? ಈ ಐಸ್ ಕ್ರೀಮ್ ಹೇಗೆ ಪ್ರಾಣಕ್ಕೆ ಕಂಟಕವಾಗುತ್ತೆ? ಅಪಾಯಕಾರಿಯಾಗಿದ್ರೂ ಸಹ ಯಾಕೆ ಜನರಿಗೆ ಇದನ್ನು ತಿನ್ನಲು ಕೊಡಲಾಗ್ತಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ಎಪಿಸೋಡ್ನಲ್ಲಿ ಕೊಡ್ತೀನಿ, ಬನ್ನಿ. ಏನಿದು nitrogen ice cream? Nitrogen ice cream ಅಥವಾ smoke ice cream ಅಂದ್ರೆ ದ್ರವರೂಪದ nitrogen ಅನ್ನು ಬಳಸಿ ಮಾಡುವ ಐಸ್ ಕ್ರೀಮ್. ಈ ಐಸ್ ಕ್ರೀಮ್ ವಿಶಿಷ್ಟವಾದ ಕೆನೆ ಮತ್ತು ಮೃದುವಾದ ವಿನ್ಯಾಸವನ್ನು ಹೊಂದಿದ್ದು ಸಾಂಪ್ರದಾಯಿಕ ಐಸ್ ಕ್ರೀಮ್ಗಿಂತ ಚಿಕ್ಕದಾಗಿರುತ್ತೆ ಮತ್ತು ಇದರಲ್ಲಿ ಹೇರಳವಾಗಿ nitrogen ಅಂಶ ಹೊಂದಿರೋದ್ರಿಂದ ಹೊಗೆ ಪ್ರಮಾಣ ಹೆಚ್ಚಿರುತ್ತೆ.
nitrogen ನಮ್ಮ ವಾತಾವರಣದಲ್ಲಿ ದೊರೆಯುವ ಅನಿಲ. ಇದರ ಉಷ್ಣಾಂಶ -196 ಸೆಲ್ಸಿಯಸ್ನಿಂದ -321 ಫ್ಯಾರನ್ ಹೀಟ್ ಇರುತ್ತೆ. ಅಂದರೆ ಭಯಾನಕ ಕೋಲ್ಡ್ ಆಗಿರುತ್ತೆ. ಎಷ್ಟು ಕೋಲ್ಡ್ ಅಂದರೆ ನಾವೇನಾದರೂ ಈ ಅನಿಲದೊಳಗೆ ಕೈ ಇಟ್ಟರೆ ಕೈ ಫ್ರೀಸ್ ಆಗಿ ಹೋಗ್ಬಿಡುತ್ತೆ. ಎಲೆ ಹಾಕಿದ್ರೆ ಎಲೆ ಕ್ಷಣ ಮಾತ್ರದಲ್ಲಿ ಕೋಲ್ಡ್ ಆಗಿ ಪುಡಿ ಪುಡಿಯಾಗ್ಬಿಡುತ್ತೆ. ಇಷ್ಟೊಂದು ಕೋಲ್ಡ್ ಆಗಿರೋ ಅನಿಲವನ್ನು ಕೊಠಡಿಯ ತಾಪಮಾನಕ್ಕೆ ತಂದಾಗ ಇದು ಹೊಗೆಯ ರೂಪವನ್ನು ಪಡೆದುಕೊಳ್ಳುತ್ತೆ. ಇನ್ನು ಈ nitrogen ಲಿಕ್ವಿಡ್ ಅನ್ನು ಫುಡ್ ಇಂಡಸ್ಟ್ರಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಬಳಸ್ತಾರೆ. ಆಹಾರ ಉತ್ಪನ್ನ ಕೊಳೆಯದಂತೆ, ಯಾವುದೇ ಬ್ಯಾಕ್ಟೀರಿಯಾ ಹುಟ್ಟಿಕೊಳ್ಳದಂತೆ ತಡೆಗಟ್ಟಲು ಫ್ರೀಸಿಂಗ್ ಪ್ರಿಸರ್ವೇಟಿವ್ ತರ liquid nitrogen ಅನ್ನು ಬಳಸಲಾಗುತ್ತೆ. ದೇಹವೇ ಕೊಳೆಯಬಹುದು, ಎಚ್ಚರ. ಇನ್ನು ನಮ್ಮ ಶರೀರ ಸಾಮಾನ್ಯವಾಗಿ 37 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೊಂದಿರುತ್ತೆ. ಆದರೆ ನಾವು ಸೇವಿಸುವ ಐಸ್ ಕ್ರೀಮ್ನಲ್ಲಿ ಬಳಸುವ nitrogen -196 ಡಿಗ್ರಿ ಸೆಲ್ಸಿಯಸ್ ಹೊಂದಿರುತ್ತೆ. ಇದನ್ನು ಸೇವಿಸೋದ್ರಿಂದ ಶರೀರದ ತಾಪಮಾನ ಸಡನ್ ಆಗಿ ತಣ್ಣಗಾಗುತ್ತೆ. ಈ ಅನಿಲ ವಿಪರೀತ ತಣ್ಣಗಿರೋದ್ರಿಂದ ಈ ಅನಿಲದ ಸ್ಪರ್ಶದಿಂದ ನಮ್ಮ ದೇಹದ ಜೀವಕಣಗಳೇ ಸತ್ತು ಹೋಗಬಹುದು. ಬಾಯಿ ಗಂಟಲಿನೊಳಗೆ ಐಸ್ ಬೈಟ್ ಅಂದ್ರೆ ಹುಣ್ಣುಗಳಾಗಬಹುದು. ಇನ್ನೊಂದು ಗಂಭೀರ ವಿಚಾರವನ್ನ ತಜ್ಞರು ಹೇಳಿದ್ದಾರೆ. ಅದೇನಂದ್ರೆ ಈ nitrogen ಅನಿಲ ಸೇವನೆಯಿಂದ ಅನ್ನನಾಳದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಅತಿ ಕಡಿಮೆ ತಾಪಮಾನವಿರುವ nitrogen ದೇಹದೊಳಗೆ ಸೇರೋದ್ರಿಂದ ನೆಕ್ರೋಸಿಸ್ ಅಂದ್ರೆ ದೇಹ ಕೊಳೆಯುವ ಅಪಾಯ ಇದೆ ಅಂತ ಎಚ್ಚರಿಸಿದ್ದಾರೆ. ಐಸ್ ತಿಂದ್ರೆ ಸಾವು ಬರಬಹುದು. ಎಸ್, ಈ ಹೊಗೆ ಐಸ್ ಕ್ರೀಮ್ ಹೊಗೆನೂ ಹಾಕಿಸಬಹುದು ಗೊತ್ತಾ? ಈ nitrogen ಅನಿಲ ಯಾವುದೇ ವ್ಯಕ್ತಿಯ ದೇಹದೊಳಗೆ ಮಿತಿಗಿಂತ ಹೆಚ್ಚು ಪ್ರಮಾಣದಲ್ಲಿ ಸೇರಿದ್ರೆ ಅದು ರಕ್ತವನ್ನ ಹೆಪ್ಪುಗಟ್ಟಿಸಿ ಆ ವ್ಯಕ್ತಿಯು ಅದೇ ಕ್ಷಣದಲ್ಲಿ ಸಾವನ್ನಪ್ಪಬಹುದು. ನೆನಪಿನ ಶಕ್ತಿಯೇ ಕುಂದಬಹುದು. ಇನ್ನು ಈ nitrogen ಯುಕ್ತ ಐಸ್ ಕ್ರೀಮ್ನ ಮತ್ತೊಂದು ದುಷ್ಪರಿಣಾಮ ಏನು ಗೊತ್ತಾ? ಈ smoke ice cream ಅನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ತಿಂದು ಶರೀರದ ತಾಪಮಾನ ತೀರಾ ಕಡಿಮೆಯಾದರೆ ಇಮ್ನೇಷಿಯಾ ಅಂದ್ರೆ ಮೆಮೊರಿ ಲಾಸ್ ಅಂದ್ರೆ ಸ್ಮರಣ ಶಕ್ತಿಯೇ ಮಾಯವಾಗಬಹುದು. ಈಗ ಗೊತ್ತಾಯ್ತಾ ಈ smoke ಐಸ್ ಕ್ರೀಮ್ನಿಂದ ಎಷ್ಟೆಲ್ಲ ಸಮಸ್ಯೆಗಳಿವೆ ಅಂತ? ಹಾಗಾಗಿ ಪೋಷಕರೇ, ಇಂಥ ಅಪಾಯಕಾರಿ ಆಹಾರದಿಂದ ಮಕ್ಕಳನ್ನ ದೂರ ಇಡೋದೇ ಒಳ್ಳೆಯದು. ಒಂದು ಕ್ಷಣದ ಖುಷಿಗಾಗಿ ಜೀವನವನ್ನ ಬಲಿ ಪಡೆಯುವಂಥ ಇಂಥ ಆಹಾರಗಳನ್ನು ಬ್ಯಾನ್ ಮಾಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವೂ ಆಗಿದೆ. Preethu Mahender, health bureau, Vijaya Times.
ನಿಮ್ಮ ನೆಚ್ಚಿನ.
ನಿಮಗೆ ಹೊಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟನಾ? ಈ ಐಸ್ ಕ್ರೀಮ್ ತಿಂದು ಹೊಗೆ ಹಾಕಿಸ್ಕೊಳ್ಬೇಡಿ, ಎಚ್ಚರ. ಈಗಿನ ಯಂಗ್ಸ್ಟರ್ಸ್ಗೆ ಈ smoke ice cream ತಿನ್ನೋದು ಒಂದು ಕ್ರೇಜ್ ಆಗಿದೆ. ಆದರೆ ಈ ಕ್ರೇಜ್ ನಿಮ್ಮ ಪ್ರಾಣಕ್ಕೆ ಕುತ್ತಾಗಬಹುದು, ಜೋಕೆ.
ಯಾಕಂದ್ರೆ ಹೀಗೆ ಬಾಯಲ್ಲಿ ಹೊಗೆ ಬಿಟ್ಕೊಂಡು ನೀವು ice cream, sweet candy, fruit bowl ತಿನ್ನುತ್ತಾ ಹೋದರೆ ಬೇಗ ಹೊಗೆ ಹಾಕಿಸ್ಕೊಳ್ಬೇಕಾಗತ್ತೆ, ಎಚ್ಚರ. ಇಂದಿನ ಮಕ್ಕಳ, ಯುವಕರ ಫೇವ್ರೆಟ್ ಫುಡ್ ಆಗಿರೋ smoke ice ಅನೇಕರ ಪ್ರಾಣಕ್ಕೆ ಕಂಟಕ ಆಗಿರೋ ವರದಿಗಳು ಬರ್ತಿವೆ. ಅಲ್ಲದೆ ಆಹಾರ ತಜ್ಞರು, ವೈದ್ಯರು ಇದೊಂದು ಅತ್ಯಂತ ಅಪಾಯಕಾರಿ ಆಹಾರ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾದ್ರೆ ಈ smoke ice cream ಒಳಗೆ ಏನಿದೆ? ಯಾಕೆ ಇದು ಇಷ್ಟೊಂದು ಅಪಾಯಕಾರಿ? ಈ ಐಸ್ ಕ್ರೀಮ್ ಹೇಗೆ ಪ್ರಾಣಕ್ಕೆ ಕಂಟಕವಾಗುತ್ತೆ? ಅಪಾಯಕಾರಿಯಾಗಿದ್ರೂ ಸಹ ಯಾಕೆ ಜನರಿಗೆ ಇದನ್ನು ತಿನ್ನಲು ಕೊಡಲಾಗ್ತಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ಎಪಿಸೋಡ್ನಲ್ಲಿ ಕೊಡ್ತೀನಿ, ಬನ್ನಿ. ಏನಿದು nitrogen ice cream? Nitrogen ice cream ಅಥವಾ smoke ice cream ಅಂದ್ರೆ ದ್ರವರೂಪದ nitrogen ಅನ್ನು ಬಳಸಿ ಮಾಡುವ ಐಸ್ ಕ್ರೀಮ್. ಈ ಐಸ್ ಕ್ರೀಮ್ ವಿಶಿಷ್ಟವಾದ ಕೆನೆ ಮತ್ತು ಮೃದುವಾದ ವಿನ್ಯಾಸವನ್ನು ಹೊಂದಿದ್ದು ಸಾಂಪ್ರದಾಯಿಕ ಐಸ್ ಕ್ರೀಮ್ಗಿಂತ ಚಿಕ್ಕದಾಗಿರುತ್ತೆ ಮತ್ತು ಇದರಲ್ಲಿ ಹೇರಳವಾಗಿ nitrogen ಅಂಶ ಹೊಂದಿರೋದ್ರಿಂದ ಹೊಗೆ ಪ್ರಮಾಣ ಹೆಚ್ಚಿರುತ್ತೆ. nitrogen ನಮ್ಮ ವಾತಾವರಣದಲ್ಲಿ ದೊರೆಯುವ ಅನಿಲ. ಇದರ ಉಷ್ಣಾಂಶ -196 ಸೆಲ್ಸಿಯಸ್ನಿಂದ -321 ಫ್ಯಾರನ್ ಹೀಟ್ ಇರುತ್ತೆ. ಅಂದರೆ ಭಯಾನಕ ಕೋಲ್ಡ್ ಆಗಿರುತ್ತೆ. ಎಷ್ಟು ಕೋಲ್ಡ್ ಅಂದರೆ ನಾವೇನಾದರೂ ಈ ಅನಿಲದೊಳಗೆ ಕೈ ಇಟ್ಟರೆ ಕೈ ಫ್ರೀಸ್ ಆಗಿ ಹೋಗ್ಬಿಡುತ್ತೆ. ಎಲೆ ಹಾಕಿದ್ರೆ ಎಲೆ ಕ್ಷಣ ಮಾತ್ರದಲ್ಲಿ ಕೋಲ್ಡ್ ಆಗಿ ಪುಡಿ ಪುಡಿಯಾಗ್ಬಿಡುತ್ತೆ. ಇಷ್ಟೊಂದು ಕೋಲ್ಡ್ ಆಗಿರೋ ಅನಿಲವನ್ನು ಕೊಠಡಿಯ ತಾಪಮಾನಕ್ಕೆ ತಂದಾಗ ಇದು ಹೊಗೆಯ ರೂಪವನ್ನು ಪಡೆದುಕೊಳ್ಳುತ್ತೆ. ಇನ್ನು ಈ nitrogen ಲಿಕ್ವಿಡ್ ಅನ್ನು ಫುಡ್ ಇಂಡಸ್ಟ್ರಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಬಳಸ್ತಾರೆ. ಆಹಾರ ಉತ್ಪನ್ನ ಕೊಳೆಯದಂತೆ, ಯಾವುದೇ ಬ್ಯಾಕ್ಟೀರಿಯಾ ಹುಟ್ಟಿಕೊಳ್ಳದಂತೆ ತಡೆಗಟ್ಟಲು ಫ್ರೀಸಿಂಗ್ ಪ್ರಿಸರ್ವೇಟಿವ್ ತರ liquid nitrogen ಅನ್ನು ಬಳಸಲಾಗುತ್ತೆ. ದೇಹವೇ ಕೊಳೆಯಬಹುದು, ಎಚ್ಚರ. ಇನ್ನು ನಮ್ಮ ಶರೀರ ಸಾಮಾನ್ಯವಾಗಿ 37 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೊಂದಿರುತ್ತೆ. ಆದರೆ ನಾವು ಸೇವಿಸುವ ಐಸ್ ಕ್ರೀಮ್ನಲ್ಲಿ ಬಳಸುವ nitrogen -196 ಡಿಗ್ರಿ ಸೆಲ್ಸಿಯಸ್ ಹೊಂದಿರುತ್ತೆ. ಇದನ್ನು ಸೇವಿಸೋದ್ರಿಂದ ಶರೀರದ ತಾಪಮಾನ ಸಡನ್ ಆಗಿ ತಣ್ಣಗಾಗುತ್ತೆ. ಈ ಅನಿಲ ವಿಪರೀತ ತಣ್ಣಗಿರೋದ್ರಿಂದ ಈ ಅನಿಲದ ಸ್ಪರ್ಶದಿಂದ ನಮ್ಮ ದೇಹದ ಜೀವಕಣಗಳೇ ಸತ್ತು ಹೋಗಬಹುದು. ಬಾಯಿ, ಗಂಟಲಿನೊಳಗೆ ಐಸ್ ಬೈಟ್ ಅಂದ್ರೆ ಹುಣ್ಣುಗಳಾಗಬಹುದು. ಇನ್ನೊಂದು ಗಂಭೀರ ವಿಚಾರವನ್ನ ತಜ್ಞರು ಹೇಳಿದ್ದಾರೆ. ಅದೇನಂದ್ರೆ ಈ nitrogen ಅನಿಲ ಸೇವನೆಯಿಂದ ಅನ್ನನಾಳದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಅತಿ ಕಡಿಮೆ ತಾಪಮಾನವಿರುವ nitrogen ದೇಹದೊಳಗೆ ಸೇರೋದ್ರಿಂದ ನೆಕ್ರೋಸಿಸ್ ಅಂದ್ರೆ ದೇಹ ಕೊಳೆಯುವ ಅಪಾಯ ಇದೆ ಅಂತ ಎಚ್ಚರಿಸಿದ್ದಾರೆ. ಐಸ್ ತಿಂದ್ರೆ ಸಾವು ಬರಬಹುದು. ಎಸ್, ಈ ಹೊಗೆ ಐಸ್ ಕ್ರೀಮ್ ಹೊಗೆನೂ ಹಾಕಿಸಬಹುದು ಗೊತ್ತಾ? ಈ nitrogen ಅನಿಲ ಯಾವುದೇ ವ್ಯಕ್ತಿಯ ದೇಹದೊಳಗೆ ಮಿತಿಗಿಂತ ಹೆಚ್ಚು ಪ್ರಮಾಣದಲ್ಲಿ ಸೇರಿದ್ರೆ ಅದು ರಕ್ತವನ್ನ ಹೆಪ್ಪುಗಟ್ಟಿಸಿ ಆ ವ್ಯಕ್ತಿಯು ಅದೇ ಕ್ಷಣದಲ್ಲಿ ಸಾವನ್ನಪ್ಪಬಹುದು.
ನೆನಪಿನ ಶಕ್ತಿಯೇ ಕುಂದಬಹುದು. ಇನ್ನು ಈ nitrogen ಯುಕ್ತ ಐಸ್ ಕ್ರೀಮ್ನ ಮತ್ತೊಂದು ದುಷ್ಪರಿಣಾಮ ಏನು ಗೊತ್ತಾ? ಈ smoke ice cream ಅನ್ನು ಅಗತ್ಯಕ್ಕಿಂತ ಹೆಚ್ಚಾಗಿ ತಿಂದು ಶರೀರದ ತಾಪಮಾನ ತೀರಾ ಕಡಿಮೆಯಾದರೆ ಇಮ್ನೇಷಿಯಾ ಅಂದರೆ ಮೆಮೊರಿ ಲಾಸ್, ಅಂದರೆ ಸ್ಮರಣ ಶಕ್ತಿಯೇ ಮಾಯವಾಗಬಹುದು. ಈಗ ಗೊತ್ತಾಯ್ತಾ ಈ smoke ಐಸ್ ಕ್ರೀಮ್ನಿಂದ ಎಷ್ಟೆಲ್ಲ ಸಮಸ್ಯೆಗಳಿವೆ ಅಂತ? ಹಾಗಾಗಿ ಪೋಷಕರೇ, ಇಂಥ ಅಪಾಯಕಾರಿ ಆಹಾರದಿಂದ ಮಕ್ಕಳನ್ನ ದೂರ ಇಡೋದೇ ಒಳ್ಳೆಯದು. ಒಂದು ಕ್ಷಣದ ಖುಷಿಗಾಗಿ ಜೀವನವನ್ನ ಬಲಿ ಪಡೆಯುವಂಥ ಇಂಥ ಆಹಾರಗಳನ್ನು ಬ್ಯಾನ್ ಮಾಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವೂ ಆಗಿದೆ. Preethu Mahender, Health Bureau, Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.